ನಾನು ಈ ಸಂದರ್ಭ ಇನ್ನೇನು ಹೆಚ್ಚನ್ನು ಮಾತನಾಡೋದಿಲ್ಲ ನಮ್ಮ ತಾಳ್ಮೆಗೂ ಇತಿಮಿತೆ ಇದೆ ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ಗೃಹ ಸಚಿವರು ಕೂಡ ಹೇಳ್ತೇನೆ ಕಾನೂನಾತ್ಮಕವಾಗಿ ಏನ್ ಕ್ರಮ ಕೈಗೊಳ್ಳಬೇಕು ಅವ್ರು ಕೈಗೊಳ್ಳಿ ಬಹಳ ಕಾನೂನು ಪಂಡಿತರು ಇದ್ದಾರೆ ಕಾನೂನು ನಮಗೂ ಗೊತ್ತಿದೆ ಕಾನೂನು ಏನು ಅಂತೇಳಿ ನಾವು ಕೂಡ ತೋರಿಸ್ತೇವೆ ಎಫ್ಐಆರ್ ಆರ್ ಅವ್ರ ಹೆಸರು ಬರಲೇಬೇಕು ಅವ್ರ ಒಬ್ಬರೆಲ್ಲ ಪಂಡಿತರು ಇಲ್ಲಿ ಜಗತ್ತಿನಲ್ಲಿ ಇರ್ತಕ್ಕಂಥದ್ದು ನಾನು ನೋಡ್ತೇನೆ ಏನಾಗ್ತದೆ ಅಂತೇಳಿ ಆದರೆ ನಾನು ನಮ್ಮ ಮಾಧ್ಯಮದ ಸ್ನೇಹಿತರ ಮೂಲಕ ನಮ್ಮ ಕಾರ್ಯಕರ್ತ ಕೂಡ ನಾನು ವಿನಂತಿ ಮಾಡ್ತೇನೆ ಮನವಿ ಮಾಡ್ತೇನೆ ಈ ರೀತಿ ಆತ್ಮಹತ್ಯೆ ಮಾಡಿಕೊಳ್ತಕ್ಕಂಥದ್ದು ನಾವೆಲ್ಲರೂ ಬದುಕಿದ್ದೇವೆ ನಮ್ಮೆಲ್ಲ ಪಕ್ಷದ ಮುಖಂಡ ಕಾರ್ಯಕರ್ತರು ಇದ್ದೇವೆ ಈ ರೀತಿ ಕಾಂಗ್ರೆಸ್ ಕುತಂತ್ರಕ್ಕೆ ಒತ್ತಡಕ್ಕೆ ಯಾರು ಕೂಡ ಈ ರೀತಿ ಈ ದಾರಿನ ತೆಗೆದುಕೊಳ್ಬಾರ್ದು ದಯವಿಟ್ಟು ಧೈರ್ಯವಾಗಿ ಎದುರಿಸ್ಬೇಕು ಏನಾಗ್ತದೆ ಅವರೇ ಹೊಣೆಗಾರರು ನಾವು ಜವಾಬ್ದಾರಿ ಅಲ್ಲ ಅದಕ್ಕೆ ನಾವು ಜವಾಬ್ದಾರಿ ಅಲ್ಲ ಹಾಗಾಗಿ ಎಸ್ ಪಿ ಅವ್ರನ್ನ ಕರೆದು ಹೇಳಿದ್ದೇವೆ ಅವನ ಗಂಟೆ ಕಾಯ್ತೇವೆ ಅರ್ಧ ಗಂಟೆ ಕಾಯ್ತವೆ ಶಾಂತಿತ್ವ ಕಾಯ್ತೇವೆ ಕರ್ತವ್ಯ ಇದೆ ಪೊಲೀಸವ್ರ ಕರ್ತವ್ಯ ಇದೆ ನಾನು ಕೂಡ ಪೊಲೀಸ್ ಹಿರಿಯ ಅಧಿಕಾರಿಗಳನ್ನ ಆಗ್ರಹ ಮಾಡ್ತೇನೆ ರಾಜಕೀಯ ಒತ್ತಡಕ್ಕೆ ಮಣಿದು ರಾಜಕೀಯಕ್ಕೆ ಒತ್ತಡಕ್ಕೆ ಮಣಿದು ಈ ರೀತಿ ಅವ್ಯವಸ್ಥೆಗೆ ಹೊತ್ತು ಕಾನೂನು ವ್ಯವಸ್ಥೆ ಹಾಳು ಮಾಡೋದಕ್ಕೆ ನೀವು ಅವಕಾಶ ಕೊಡಬೇಡಿ ರಾಜಕೀಯಕ್ಕೆ ಒತ್ತಡಕ್ಕೆ ಮಣಿಬೇಡಿ ಒಬ್ಬ ಅಮಾಯಕ ಹೊತ್ತು ಬಿಜೆಪಿ ಕಾರ್ಯಕರ್ತ ಇರ್ಬೋದು ಅವ್ರ ಮನುಷ್ಯನಲ್ಲೂ ಆದರೆ ಏನು ಅಪರಾಧ ಮಾಡಿದ್ದಾನೆ ಹಾಗಾಗಿ ನಾವು ಶಾಂತಿತ್ವ ಕಾಯ್ತೇವೆ ಪೊಲೀಸರು ಯಾವ ನಿಟ್ಟಿನಲ್ಲಿ ಕ್ರಮನ ಕೈಗೊಡ್ತೋ ಕಾಯ್ ಕಾಯ್ ಕಾಯ್ತಾವಿಲ್ಲೇನೆ ನೋಡ್ರಿ ಆ ಪೊನ್ನಣ್ಣನ ಹೇಳಕ್ಕೆ ನಾನು ಗಮನಿಸಿದ್ದೇನೆ ಸಾವಿನ ಮನೆಯಲ್ಲಿ ಬಿ ಜೆ ಪಿ ರಾಜಕಾರಣ ಮಾಡ್ತಾರೆ ಅಂತೇಳಿ ನಾಚಿಕೆ ಆಗಬೇಕಿತ್ತು ಒಬ್ಬ ಶಾಸಕನಿಗೆ ಮುಖ್ಯಮಂತ್ರಿಗಳ ಕಾನೂನು ಸಚಿವರ ಬಾಯಲ್ಲಿ ಈ ಮಾತುಗಳು ಬರಬಾರ್ದಿತ್ತು ಪ್ರಾಮಾಣಿಕರಿದ್ದರೆ ನನ್ನೇ ಅವನ ಹೆಸರು ಉಲ್ಲೇಖ ಆಡಿದಾಗ ತತ್ತಕ್ಷಣ ನಾನು ತಯಾರಿದ್ದೇನೆ ಹಾಕ್ಲಿ ಎಫ್ ಐ ಆರ್ ನನ್ನ ಮೇಲೂ ಹಾಕ್ಲಿ ಅಂತೇಳಿ ಹೇಳಬೇಕಿತ್ತು ಒಬ್ಬ ಜವಾಬ್ದಾರಿತ ಶಾಸಕ ಒಬ್ಬ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಈ ರೀತಿ ನಮ್ಮ ಮೇಲೆ ಆರೋಪ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಇವತ್ತು ನನ್ನ ಕಾರ್ಯಕರ್ತ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ಆತ್ಮಹತ್ಯೆ ಮಾಡಿಕೊಳ್ಳೋಕ್ಕೆ ಇದೇ ಶಾಸಕರು ಹೊಣೆಗಾರರು ಇವರೇ ಕಾರಣಕರ್ತರು